Good evening. So ಇವತ್ತು ನವೆಂಬರ್ ಇಪ್ಪತ್ತ ಒಂಬತ್ತು, actually yes, twenty ninth November, Saturday. ಈಗ ಜಸ್ಟ್ ನಾನು ಒಂದು I think ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆಯಿತು ಮನೆಗೆ ಬಂದು. ಟೈಮ್ ಬಂದು ನೈನ್ ತರ್ಟಿ ಸಿಕ್ಸ್. ವಿನು ಇನ್ನೂ ಬಸ್ಗೆ ಕಾಯ್ತಾ ಇದ್ದಾನೆ ಅವರು ಊರಿಗೆ ಹೋಗೋದಕ್ಕೆ. ಸೊ ನಿನ್ನೆ ನಾನು ಹೇಳ್ದಂಗೆ ವಿಡಿಯೋನಲ್ಲಿ ವಿನು ಬಂದಿದ್ದ ಉಡುಪಿಗೆ. ಸೊ ಇಬ್ಬರು ಭೇಟಿ ಮಾಡಿದ್ವಿ ಹೊರಗಡೆ ಒಂದು ಒಳ್ಳೆ ಪ್ಲೇಸಲ್ಲಿ. ನಿನ್ನೆ ಭೇಟಿಯಾಗಿ ಮಾತಾಡಿದ್ವಿ. ಇವತ್ತು ಕೂಡ ನಾನು ಊಟ ಮಾಡಿ, I mean ಅಡುಗೆ ಮಾಡ್ಕೊಂಡು ಹೋಗಿದ್ದೆ. ವಿನುಗೆ ಏನು ಅಡುಗೆ ಇಷ್ಟ ಇತ್ತು ಅದನ್ನು ಮಾಡ್ಕೊಂಡು ಹೋಗಿದ್ದೆ. ಏನೋ ಒಂಥರ ಖುಷಿ, ಅಡುಗೆ ಮಾಡುವಾಗಲೂ ಒಂದು ಖುಷಿ ಇತ್ತು, ಅವನಿಗಿಷ್ಟ ಇರುವಂತಹ ಫುಡ್ಡು. ಸೊ ಮಾಡ್ಕೊಂಡು ಹೋಗಿದ್ದೆ. ಒಳ್ಳೆ ರೀತಿನಲ್ಲಿ ವಿನು ಜೊತೆ ಒಟ್ಟಿಗೆ ನಾವಿಬ್ರು ಊಟ ಮಾಡಿದ್ ಒಂದು ಖುಷಿ. ಸೊ ಒಳ್ಳೆ ರೀತಿ ದಿನ ಇತ್ತು ಇವತ್ತು. ಜೊತೆಗೆ ಮೂವಿ ಕೂಡ ಅಟೆಂಡ್ ಮಾಡಿದ್ವಿ, Kantara two. So actually two thousand twenty ತ್ರೀನಲ್ಲಿ, sorry, two thousand twenty ಟೂನಲ್ಲಿ first I mean ವಿನು ಭೇಟಿಯಾದಾಗ ಒಂದು ಆರು ತಿಂಗಳಾದಮೇಲೆ ನಾನು ಮೂವಿ ವಿನು ಜೊತೆ ಕಾಂತಾರ ಮೂವಿ ಫಸ್ಟ್ ಹೋಗಿದ್ದು. ಅದಾದಮೇಲೆ ಒಂದು ಮೂವಿ ಯಾವುದೋ ಒಂದು ಹೇಳಿದ್ದೀನಿ ನನ್ನ ಬ್ಲಾಗ್ಸಲ್ಲಿ, ಚೆಕ್ ಮಾಡಿ. ಅದು ಬಿಟ್ಟರೆ ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗ್ತಾ ಬಂತು. ಇವತ್ತು ನಾವು ಮೂವಿಗೆ ಹೋಗಿದ್ವಿ. ಹೇಳಬೇಕು ಅಂತಂದರೆ ನಾನೆಲ್ಲ ನಾನು ಆ್ಯಕ್ಚುಲಿ ಮೂವಿ ಎಲ್ಲ ಹೋಗಬೇಕು ಅಥವಾ ಆಚೆ ಸುತ್ತಾಡಬೇಕು ಆ ಥರ ಮನಸ್ಥಿತಿ ಅಂತೂ ನನಗಿಲ್ಲ. ಬಟ್ ಆದರೆ ಒಳ್ಳೆ ರೀತಿನಲ್ಲಿ ಏನು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಉದ್ದೇಶ. So anyways, it was a good movie. ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ವಿನೋದ್ ಜೊತೆ ಖುಷಿ ಆಯ್ತು ನನಗೆ ಆಫ್ಟರ್ ಅ ಲಾಂಗ್ ಟೈಮ್. ಒಂದು ಫೋನ್ ಇರಲಿಲ್ಲ, ಕಾಲ್ ಇರಲಿಲ್ಲ ಇಬ್ಬರ ಮಧ್ಯೆ. ಬಟ್ ಸಿ, ನಿಜವಾದ ಪ್ರೀತಿ ಅಂದರೆ ಯಾವತ್ತಿದ್ರೂ ಅದು ಇರುತ್ತೆ ಮನಸ್ಸಲ್ಲಿ. ನಾವು ಒಂದು ಒಳ್ಳೆ ರೀತಿಲಿ ಪ್ರೀತಿ ತೋರಿಸಿದ್ರೆ ಅವ್ರಿಗೆ ಯಾವತ್ತಿದ್ರೂ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಅದೇ ರೀತಿ ಅವನಿಂದ ನನಗೂ ಒಂದು ಪ್ರೀತಿ ಅನ್ನೋದು ಇದೆ ಅಪ್ಪ. ಇಲ್ಲಿ ಅವನಲ್ಲಿ ಏನು ಅಂತ ಏನು ಕೆಟ್ಟ ಹುಡುಗ ಅಲ್ಲ. ಇವಾಗೆಲ್ಲ ಎಷ್ಟೆಲ್ಲ ಒಂದು ಎಷ್ಟೆಲ್ಲ ಒಂದು ಈ ಒಂದು ಸಮಾಜದಲ್ಲಿ ಕೆಟ್ಟದೆಲ್ಲ ನಡೆಯುವಾಗ ನಾವು ಅಟ್ಲೀಸ್ಟ್ ನಮಗೆ ಒಂದು ಒಳ್ಳೆ ಹುಡುಗನಿಂದ ನಮ್ಗೆ ಅಟ್ಲೀಸ್ಟ್ ನಮ್ಮನ್ನ ಇಷ್ಟಪಡ್ ಪಡುವಂಥ ಹುಡುಗ ಸಿಕ್ಕಿದ್ದಾನೆ ಅನ್ನೋ ಒಂದು ಖುಷಿ ನನಗೂ ನನಗೂ ಅವನ ಮೇಲೆ ಒಂದು ರೀತಿ ಪ್ರೀತಿ ಇದೆ, ಖಂಡಿತವಾಗ್ಲೂ ಇದೆ, ಒಳ್ಳೆ ಹುಡುಗ. ಸೊ ಆದರೆ ಏನು ಪ್ರಾಬ್ಲಮ್ ಏನಂದರೆ, ಇಷ್ಟು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ನಮ್ಮದು. ಸೊ ಇಷ್ಟು ದಿವಸ ಒಂದು ಎಷ್ಟು ದಿವಸ, ಇಷ್ಟು ವರ್ಷ ಆಗ್ತಾಯಿದ್ರು ನಾವು ದೂರ ದೂರನೇ ಇದ್ದೀವಿ. ಜೊತೆಗೆ ಎಲ್ಲ ನಾನೇ ನನ್ನ ಒಂದು ಕಷ್ಟಗಳ ದಿನಗಳಲ್ಲಿ ಕೂಡ ನಾನು ನಾನು ನನ್ನ ಜೊತೆ ನಾನೇ ಇರಬೇಕಾದ ಪರಿಸ್ಥಿತಿ ಈ ರೀತಿ. ಸೊ ಹೋಗ್ತಾ ಹೋಗ್ತಾ ನೋಡೋಣ ಏನಾಗುತ್ತೆ. Let's live in present. So ಅದೇನೆ ಒಂದು ಒಳ್ಳೆ ರೀತಿ ಕಾನ್ವರ್ಸೇಷನ್ ಆಯಿತು, vlogsಗಳು ಮಾಡ್ಕೊಂಡಿದ್ದೀನಿ. ವ್ಲಾಗ್ಸ್ನಲ್ಲಿ ನಿಮಗೆಲ್ಲ ಅಪ್ಡೇಟ್ ಕೊಡ್ತೀನಿ ಏನಾಯಿತು ಅಂತ. ಸೊ ನೀವೇನಾದ್ರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರೋದಿಲ್ಲ, ಏನಾದರೂ ಈ ಒಂದು ಲೈವ್ ವಿಡಿಯೋ ನೀವು ನೋಡ್ತಾ ಇದ್ರೆ ಯಾವಾಗಲೇ ನೀವು ಈ ವಿಡಿಯೋ ನೋಡ್ಬೋದಾಯ್ತಾ. ಇವಾಗಂತೂ ಯಾರು ಇಲ್ಲಿ ಲೈಫಲ್ಲಿ ಇಲ್ಲ, ನಾನಂತೂ ಮಾತಾಡ್ತಾ ಇದ್ದೀನಿ. ಬಟ್ ನೀವು ಯಾವಾಗಲೇ ನೋಡಿ ವೀಡಿಯೋಸು. ಸೊ ನಾನು ಏನು ಅಪ್ಡೇಟ್ ಕೊಡೋದು ಅಂದರೆ, ನನ್ನ ಒಂದು ಚಾನಲ್ನಲ್ಲಿ ಈ ಒಂದು ನಾರ್ಸಿಸಿಸಮ್ ರಿಕವರಿ Healing ಜರ್ನಿ ಬಗ್ಗೆ ವೀಡಿಯೋಸ್ಗಳು ಬರ್ತಾ ಹೋಗುತ್ತೆ. ಸೊ ಅದರ ರಿಲೇಟೆಡ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ, ಚೆಕ್ ಮಾಡಿ. ಜೊತೆಗೆ ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ದೀನಿ. So we have to just keep learning and keep growing and keep evolving. ನಮ್ಮ ಒಂದು ಆತ್ಮ, ನಮ್ಮ ನಮ್ಮ ಒಂದು ಸೋಲ್ ಎವಾಲ್ವ್ ಆಗ್ತಾ ಹೋಗಬೇಕು. ಸೊ ಹಾಗಾಗಿ ಸಿ ನಾವು ಒಬ್ಬರೇ ಇರುವಾಗ, ನಾನು ಒಬ್ಬಳೇ ಇರುವಾಗ ಮಾತಾಡೋ ರೀತಿನೇ ಡಿಫ್ರೆಂಟ್ ಇರುತ್ತೆ. ನಾವು ವಿನು ಜೊತೆ ಇರುವಾಗ ವ್ಲಾಗ್ಸ್ನಲ್ಲೇ ಡಿಫ್ರೆಂಟಾಗಿ ಕಾಣಿಸ್ಕೊಳ್ಬಹುದು. ಹಾಗೆ ಏನಂದರೆ, ನಾವು ಒಂದು ಎಷ್ಟೇ ನಾವು ಫ್ರೆಂಡ್ಸ್ಗಳ ಜೊತೆ ಅಥವಾ ನಮ್ಮ ಒಂದು ಪ್ರೀತಿ ಪಾತ್ರ ಜೊತೆ ಇದ್ರೂ ಕೂಡ ಸ್ವಲ್ಪ ಟೈಮ್ ನಾವು ಒಬ್ರಿಗೆ ಅಂತ ನಾವು ಮೀಸಲು ಇಡಬೇಕು. ನಾವು ಒಂದು ಸೆಲ್ಫ್ ಇಂಟ್ರೋಸ್ಪೆಕ್ಷನ್ ಅನ್ನೋದು ಮಾಡ್ಕೊಳ್ಬೇಕಾಗತ್ತೆ. ಸಿ ನಾವೆಲ್ಲರೂ ಕೂಡ ತಪ್ಪು ಮಾಡ್ತೀವಿ, ಯಾರು ಪರ್ಫೆಕ್ಟ್ ಅಲ್ಲ. ಆ ಒಂದು ತಪ್ಪುಗಳಿಂದ ತಿದ್ಕೊಂಡು ಮುನ್ನಡೀತಾ ಸಾಗಬೇಕು ಅಷ್ಟೇ ನಾನು ಹೇಳೋದು. ಸೊ ವ್ಲಾಗ್ಗಳಲ್ಲೂ ನಾನು ವಿನುಗೆ ಇವತ್ತು ಆ್ಯಕ್ಚುಲಿ vlogs ಮಾಡ್ಕೊಂಡಿದ್ದೀನಿ, Q and A question and answer ಅಂತ ವ್ಲಾಗ್ ಅಂದ್ಬಿಟ್ಟು. ಸಿ ನಾವೊಂದು ಮಕ್ಳ ಥರ ಒಂದು ರೀತಿ ಕಿತ್ತಾಟನೂ ಇದೆ, ಮಾತಾಡುವಂಥದ್ದಿದೆ, ರೆಸ್ಪೆಕ್ಟ್ ಇರುತ್ತೆ, ಪ್ರೀತಿ ಇರುತ್ತೆ. ರಿಲೇಷನ್ಶಿಪ್ ಅಂದಮೇಲೆ ಎಲ್ಲವೂ ಇರುತ್ತೆ. So at the end of the day see ಒಂದು ಸೋಷಿಯಲ್ ಮೀಡಿಯಾನಲ್ಲಿ ನಾನು ಇದ್ದೀನಿ. ಅದು ಇತ್ತೀಚೆಗೆ ನಾನು ಈ ರೀತಿ vlogs ಮಾಡ್ತಾ ಇರೋದು, ಇದಕ್ಕೂ ಮುಂಚೆ vlogs ಮಾಡ್ತಾ ಇರಲಿಲ್ಲ, ನೀವೇ ನೋಡಿರ್ಬೋದು. ಇತ್ತೀಚೆಗೆ ನಾನು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. So it's okay, it's good, whatever is happening it is for good. ನಾನು ಅಂದ್ಕೊಂಡಿರಲಿಲ್ಲ ನಾನು ಈ ರೀತಿ vlogs ಮಾಡಬೇಕಂತ ಹೇಳಿ, ಬಟ್ ಟೈಮೇ ಹಾಗೆ ಮಾಡಿಸ್ಬಿಡ್ತು. ಎನಿವೇಸ್, it ಹೋಗ್ತಾ ಇರಲಿ, ಹೇಗೆ ಹೋಗುತ್ತೋ ಜೀವನ ಹಾಗೆ ಸಾಕ್ತಾ ಹೋಗೋಣ. ಸೊ ವ್ಲಾಗ್ಸ್ಗಳು ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Positive Vibes Karnataka YouTube channel. So ಸಾಕಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ಗಳು ಇದೆ ನನ್ನ ಚಾನಲ್ನಲ್ಲಿ, ಓಕೆನಾ? ನನ್ನ ಕಡೆಯಿಂದ ಏನಾದರೂ ಯಾರಿಗಾದರೂ ಏನು ವೀಡಿಯೋಸ್ಗಳಿಂದ ಹರ್ಟ್ ಆಗಿದ್ದರೆ I am really sorry, because ಇಲ್ಲಿ ಯಾರನ್ನೂ ಹರ್ಟ್ ಮಾಡೋ ಉದ್ದೇಶ ಇಲ್ಲ. ನನ್ನ ಒಂದು ಎಕ್ಸ್ಪೀರಿಯನ್ಸ್, ನನ್ನ ಒಂದು ಲೈಫಲ್ಲಿ ಏನು ನಡೀತಿದೆ ಅದನ್ನು ತಿಳಿಸ್ಕೊಡ್ತಿದ್ದೇನೆ ಹೊರತು ನನ್ನ ಲೈಫಲ್ಲಿ ಇಲ್ಲದೆ ಇರೋರ ಬಗ್ಗೆ ಏನು ಮಾತಾಡೋದಲ್ಲ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತೀನಿ. ಜಸ್ಟ್ ಕ್ವಿಕ್ ಅಪ್ಡೇಟ್ ಕೊಡೋಣ ಅಂತ ಲೈವಿಗೆ ಬಂದೆ. ಇವತ್ತು ಏನೇನಾಯಿತು ಅಂತೇಳಿ, ಅದೇ ಬೆಳಿಗ್ಗೆ ಎದ್ದು ನನ್ನ ಇಲ್ಲಿ ಮನೆಯಲ್ಲಿ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಎಲ್ಲ ವ್ಲಾಗ್ಗಳೆಲ್ಲ ಮಾಡಿಕೊಂಡು ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಕೂಡ ಮಾಡಿದ್ದೀನಿ ಇವತ್ತು ಒಂದು ವಿಡಿಯೋ. ನಿನ್ನೆ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಕೂಡ ಮಾಡಿದ್ದೀನಿ ಬೆಳಗ್ಗೆ. ನಿನ್ನೆ ಒಂದು ಸ್ವಲ್ಪ ಎಡಿಟಿಂಗ್ ಮಾಡ್ಕೊಂಡಿದ್ದೆ, ಇವತ್ತು ಸ್ವಲ್ಪ ಮಿಕ್ಕಿರೋದು ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ಅಪ್ಲೋಡ್ ಕೂಡ ಮಾಡಿದೆ. ಜೊತೆಗೆ ನಾನು ಇವತ್ತು ಬೆಳಗ್ಗೆ ಎಲ್ಲ ಹೇಗಿತ್ತು ನನ್ನ ರೊಟೀನ್ ಅದೆಲ್ಲ vlogs ಮಾಡ್ಕೊಂಡಿದ್ದೀನಿ. ಜೊತೆಗೆ ಮಧ್ಯಾಹ್ನ ಒಂದು ಹೊರಡೋಕೆ ಮುಂಚೆ ಅಡುಗೆಗಳೆಲ್ಲ ಮಾಡ್ತಾ ಇರೋದು, ಮೆಂತ್ಯ ಬೇಳೆ ಹುಳಿ ತುಂಬ ಇಷ್ಟ ಪಡುವಂಥ ಹುಳಿ ನಾನು, ಅದು ವಿನುಗೂ ತುಂಬ ಇಷ್ಟ. ಅದು ನನ್ನ ಅಮ್ಮ ಹೇಳ್ಕೊಟ್ಟಿರೋದು ಹೇಗೆ ಮಾಡೋದು ಅಂತ. ಆ ಒಂದು ರೆಸಿಪಿ ಹೇಗೆ ಮಾಡೋದು ಅಂತ ನಾನು ಒಂದು ವ್ಲಾಗ್ನಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ. ನೀವು ಕೂಡ ಡೆಫಿನೆಟ್ಲಿ ಆ ಒಂದು ರೆಸಿಪಿನ ಟ್ರೈ ಮಾಡಿ, ತಪ್ಪದೆ ಮಾಡಿ. ತುಂಬ ಚೆನ್ನಾಗಾಗಿತ್ತು, ಅದ್ಭುತವಾಗಿತ್ತು ಒಂದು ಹುಳಿ. ಅಮ್ಮನಿಗೂ ಕೂಡ thank you ಹೇಳ್ತೀನಿ, thank you ಅಮ್ಮ. ಆ ಒಂದು ಹುಳಿ ಯಾವಾಗಲೂ ನಾನು ಇಷ್ಟಪಡ್ತಾ ಇದ್ದೆ ನೀವು ಮಾಡುವಂಥ ಹುಳಿ. ಸೊ ಅದು ಮಾಡಿದ್ದೀನಿ, ಚೆಕ್ ಮಾಡಿ. ಜೊತೆಗೆ ಅದಾದಮೇಲೆ ನಾನು ಇಲ್ಲಿಂದ ಹೊರಟೆ, ವಿನು ಉಳ್ಕೊಂಡಿದ್ನಲ್ಲ ಅಲ್ಲಿಗೆ ಹೊರಟೆ. ಅಲ್ಲಿ ವ್ಲಾಗ್ಸ್ಗಳು ಮಾಡಿಕೊಂಡೆ, ಅಲ್ಲಿ ಇಬ್ಬರು ಊಟ ಕೂಡ ಮಾಡಿದ್ವಿ, ತುಂಬ ಖುಷಿ ಆಯಿತು. ಅದಾದ ನಂತರ ನಾವು ಕ್ಯೂ ಎನ್ ಎ ಸೆಷನ್ ಇತ್ತು, ಇಬ್ಬರು ಮಾತಾಡಿದ್ವಿ, vlogs ಬರುತ್ತೆ ನೆಕ್ಸ್ಟು. ಅದಾದ ನಂತರ ಮೂವಿ ಅಟೆಂಡ್ ಮಾಡಿದ್ವಿ. ಅಲ್ಲಿ ಏನು ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ ಅಲ್ವಾ, ಜಸ್ಟ್ ಮೂವಿ. ಹೀಗೆ ಟೈಮೇ ಇರಲಿಲ್ಲ ನಮಗೆ, ಫುಲ್ ಬ್ಯುಸಿ ಶೆಡ್ಯೂಲ್ ಆಗಿಬಿಟ್ಟಿತ್ತು. I mean ಆರಾಮಾಗಿ ನಿನ್ನೆ ಆದರೂ ಸ್ವಲ್ಪ ಆರಾಮಾಗಿ ಪ್ರಕೃತಿಯ ಮಡಿಲಲ್ಲಿ ಕೂತು ಆರಾಮಾಗಿ ಒಂದು ರೀತಿ ಧ್ಯಾನದ ಮಾಡುವ ರೀತಿ ಆರಾಮಾಗಿ ಸಮಾಧಾನವಾಗಿ ಮಾತಾಡಿದ್ವಿ. ಬಟ್ ಇವತ್ತು ನನಗೂ ಕೆಲಸ ಇತ್ತು, ಈ ರೀತಿ vlogs ಮಾಡುವಂಥದ್ದು, I mean vlog ಮಾಡುವಂಥದ್ದು, ಅಡುಗೆ ಮಾಡುವಂಥದ್ದು, ಕ್ಯೂ ಎನ್ ಎ ಮಾಡುವಂಥದ್ದು, ಇದೆಲ್ಲ ಕೂಡ. ಸೊ ಅದಾದಮೇಲೆ ನಾವು ವಾಪಸ್ ವಿನು ಉಳ್ಕೊಂಡಿದ್ನಲ್ಲ ಅಲ್ಲಿ ಬಂದು ಸ್ವಲ್ಪ ಇರೋದು ಇನ್ನೊಂದು ಮಿಕ್ಕಿರೋದು ಒಂದು ಸ್ವಲ್ಪ ಊಟ ಎಲ್ಲ ಮಾಡಿಕೊಂಡು, ನಾನು ಆ್ಯಕ್ಚುಲಿ ಬೇಜಾರಾಗ್ತಿತ್ತು, ಸ್ವಲ್ಪ ಇದೆಯಲ್ಲ ಇನ್ನು ಏನಾದ್ರು ಬೇರೆ ಸ್ವಲ್ಪ ತಿನ್ಬೋದಲ್ಲ ವಿನು, ಸಾಕಾಗಲ್ಲ ಅಂತ. ಇಲ್ಲ ಸಾಕು, ಆ್ಯಕ್ಚುಲಿ ಟ್ರಾವೆಲಿಂಗ್ ಮಾಡುವಾಗ ವಿನು ಅಷ್ಟು ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ಸಾಕು ಅಂತ ಹೇಳಿ ಅಷ್ಟು ತಿಂದ. ನಾನೊಂದು ಸ್ವಲ್ಪ ತಿಂದೆ, ಇದೆಲ್ಲ vlogs ಮಾಡ್ಕೊಂಡಿದ್ದೀನಿ. ಆಮೇಲೆ ವಿನು ಈಗ ಫೋನ್ ಮಾಡಿದ್ದ, ನನ್ನ ಮನೆಗೆ ರೀಚ್ ಆದ ಏನು ಅಂತ. ನಾನು ಆಟೋಲ್ಲಿ ಹೊರಟೆ, ಎಲ್ಲ ವಿನುನೇ ಎಲ್ಲ ದುಡ್ಡೆಲ್ಲ ಅವನೇ ಖರ್ಚು ಮಾಡಿದ್ದಾನೆ. ಆ್ಯಕ್ಚುಲಿ ಈ ಸರ್ತಿ ವಿನುನೇ ದುಡ್ಡು ಖರ್ಚು ಮಾಡಿದ್ದಾನೆ. ನಾನು ಆ್ಯಕ್ಚುಲಿ ಮಾ ಕೊಡ್ತೀನಿ ಅಂತಂದ್ರು ಅವನು ಈ ಸತಿ ಬೇಡ, ನಾನೇ ಕೊಡ್ತೀನಿ ಅಂತೆಲ್ಲ ಇದು ಮಾಡ್ದ. ಯೂಶಲಿ ಸಿ ನಾನು ಖರ್ಚು ಮಾಡಿದ್ದೀನಿ, ಅವನು ಖರ್ಚು ಮಾಡಿದ್ದಾನೆ. See, it is all both of us. ಅವ್ನು ಮಾತ್ರ ನಾನು ಮಾತ್ರ ಅಂತ ಅಲ್ಲ, ನಾವಿಬ್ರು ಒಬ್ರಿಗೊಬ್ರು ಖರ್ಚು ಮಾಡ್ಕೊಂಡಿದ್ದೀವಿ, ಇಬ್ರು ಒಬ್ರಿಗೊಬ್ರು ಪ್ರೀತಿ ಇರತ್ತೆ. ಹಾಗೆ ಒಂದು ರಿಲೇಶನ್ಶಿಪ್ ಅಂತ ಅಂದಮೇಲೆ ಈಗೋ ಅನ್ನೋದಿರಬಾರ್ದು, ಅವ್ರು ಮಾತ್ರ ನಾವು ಮಾತ್ರ ಅಂತ. ಬಟ್ ಭಿನ್ನಾಭಿಪ್ರಾಯಗಳು ಬರುತ್ತೆ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನಮ್ಮ ವಾಯ್ಸ್, ಹುಡುಗಿರಾದವ್ರು ಎಸ್ಪೆಷಲಿ ಹುಡುಗಿರಾದವರು ವಾಯ್ಸ್ ರೇಸ್ ಮಾಡಲೇಬೇಕು. ಏನಾದರೂ ಒಂದು ನಿಮಗೆ ಲೋನ್ಲಿ ಫೀಲಿಂಗ್ಸ್ ಇದ್ದರೆ ಅಥವಾ ನಿಮ್ಗೆ ಏನೋ ಒಂದು ಲೋನ್ಲಿ ಫೀಲ್ ಆಗ್ತಾ ಇದೆ. ಇವಾಗಲೂ ಅಷ್ಟೇ, ನಾನಲ್ಲಿ ಮೂವಿಯಿಂದ ವಾಪಸ್ ಬರುವಾಗ ಒಂದು ಸ್ವಲ್ಪ ಮತ್ತೆ ಸಣ್ಣ ಪುಟ್ಟ ಕ್ಲಾಶಸ್ ಆಯಿತು ನನಗೂ ವಿನುಗೂ. ಯಾಕಂದರೆ ನನಗೂ ಸ್ವಲ್ಪ ಲೋನ್ಲಿ ಫೀಲ್ ಆಗೋಂಗೆ ಅನ್ನಿಸ್ತು ಒಂದು ಟೈಮಲ್ಲಿ. ಅದು vlogs ಹಾಕ್ತೀನಿ ನಿಮಗೆ. ಸೊ ಅಲ್ಲೇ ಸ್ವಲ್ಪ ಕಿತ್ತಾಟ ಆಯಿತು, ಅಂದರೆ ಮಾತಲ್ಲಿ ಅಷ್ಟೇ. ಆಮೇಲೆ ಅದ್ರಲ್ಲಿ ಮತ್ತೆ ತಿಳಿ ಆಯಿತು. ಸಾರಿ ಕೇಳ್ತಾ ಒಟ್ಟಿಗೆ ನಾವು ಮತ್ತೆ ಊಟ ಮಾಡಿದ್ವಿ. ಅವನು ನನಗೆ ಒಂದು ತುತ್ತು ತಿನ್ನಿಸ್ದ, ನಾನು ಅವನಿಗೆ ತಿನ್ನಿಸ್ದೆ, ಈ ರೀತಿ. ಸೊ ನಮ್ಮ ಒಂದು ದಿನ ಚೆನ್ನಾಗಿತ್ತು. ವಿನು ಅವ್ರ ಊರಿಗೆ ಹೊರಟ, ಖುಷಿ ಆಯಿತು. ಹ್ಯಾಪಿ ಜರ್ನಿ ವಿನು ಅಂತ ಹೇಳಿ ನನ್ನ ಒಂದು ದಿನಾನ ಮುಗಿಸ್ದೆ. I mean ಅವನ ಒಂದು ಭೇಟಿಯಾಗಿದ್ದನ್ನ ಮುಗಿಸ್ದೆ ವಿನುನ. ಅಷ್ಟೇ ನಾನು ಹೇಳೋದು, ದೇವ್ರ ಹತ್ರ ಅದೇ ಪ್ರಾರ್ಥನೆ ಮಾಡ್ಕೊಳ್ಳೋ, ಎಲ್ಲ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದು ಒಳ್ಳೆ ರೀತಿನಲ್ಲಿ ನನ್ನ ಲೈಫಲ್ಲಿ ಯಾರೆಲ್ಲ ಬರ್ತಿದ್ದೀರಿ ಎಲ್ರಿಗೂ ಒಳ್ಳೇದಾಗಲಿ. ವಿನು ಆಗಿರ್ಬೋದು, ನನ್ನ ಲೈಫಲ್ಲಿ ಯಾರೆಲ್ಲ ಇದ್ದೀರಿ ಎಲ್ರಿಗೂ ಒಳ್ಳೇದಾಗಲಿ, ನನ್ನ ತಾಯಿ, ನನ್ನ ತಮ್ಮ ಎಲ್ರಿಗೂ ಒಳ್ಳೇದಾಗಲಿ ಅಷ್ಟೇ ನಾನು ಹೇಳೋದು. ಇವತ್ತು ನಾನು ಇಷ್ಟು ಇದ್ದೀನಿ ಅಂತಂದ್ರೆ ಫ್ಯಾಮಿಲಿನೇ ಕಾರಣ ಅದಕ್ಕೆ ಅಂತ ಭಾವಿಸ್ತೀನಿ. ವಿನು ನನ್ನ ಒಂದ್ ರೀತಿ ನಿನ್ ಗುಣ ನೋಡಿ ಬಂದೀನಿ ಅಂತ ನನ್ನ ಲೈಫ್ ಬಂದಿದ್ದಾನೆ. ಸೊ ಖುಷಿ ಇದೆ ನನಗೆ ಲೈಫಲ್ಲಿ. ಇಷ್ಟೆಲ್ಲ ನಾನು ಕಷ್ಟಪಟ್ಟು ಡಿವೋರ್ಸ್ ಎಲ್ಲ ಆದ್ಮೇಲೆ ನನಗೆ ಇಷ್ಟು ಒಂದ್ ರೀತಿ ಇಲ್ಲ, ನಾನು ನಿನ್ನ ಇಷ್ಟಪಡ್ತೀನಿ, ನಿನ್ನ ಗುಣ ನೋಡಿ ಬರ್ತೇನೆ ಅಂತ ಹೇಳಿದ್ರೆ ನಿಜವಾಗ್ಲೂ I really feel I am blessed ಅಂತ ಅನ್ಕೊಳ್ತೀನಿ. ಜೊತೆಗೆ ಎಷ್ಟೋ ಜನ ಹೆಣ್ಮಕ್ಳು ಇವತ್ತಿನ ದಿವಸ ಸಫರ್ ಆಗ್ತಾ ಇದ್ದಾರೆ. ಅವ್ರಿಗೆಲ್ಲ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಯಾವತ್ತೂ ನೀವು ಹೋಪ್ಸ್ನ ಕಳ್ಕೊಳ್ಬೇಡಿ. ನಿಮ್ಗೆ ಅಂತ ಒಬ್ರು ಯಾರಾದ್ರೂ ಇರ್ತಾರೆ, ಆಯ್ತಾ? ಹಾಗಂತ ಹೇಳಿ ನಾವು ಬರೀ ಫ್ಯೂಚರ್ ಬಗ್ಗೆನೇ ಥಿಂಕ್ ಮಾಡ್ಕೊಂಡಿದ್ರೆ ಪ್ರೆಸೆಂಟ್ನ ನಾವು ಫೀಲ್ ಮಾಡೋಕ್ಕಾಗಲ್ಲ. ನಾವು ಬರೀ ದುಡ್ಡು ಮಾಡಬೇಕು, ಆಸ್ತಿ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡಬೇಕು ಅಂದ್ಕೊಂಡಿದ್ರೆ ಜೀವನನ ನಾವು ಫೀಲ್ ಮಾಡೋಕ್ಕಾಗಲ್ಲ. ಸೊ ಪ್ರೆಸೆಂಟ್ ಮೂಮೆಂಟ್ನ ಫೀಲ್ ಮಾಡಬೇಕು. ಒಂದು ಪ್ರಕೃತಿ ನೋಡೋದ್ರಲ್ಲಾಗಿರ್ಬೋದು, ಒಂದು ಜನ, ಒಂದು ವ್ಯಕ್ತಿ ಜೊತೆ ಭಾವನಾತ್ಮಕವಾಗಿ ಕನೆಕ್ಟ್ ಆಗೋದಾಗಿರ್ಬೋದು, ಈ ರೀತಿ.
ಸೊ ಇಷ್ಟ ಆಗಿತ್ತು ಸ್ನೇಹಿತರೆ ಇವತ್ತಿನ ದಿನ. ಚೆನ್ನಾಗಿತ್ತು ಇವತ್ತಿನ ದಿನ. ವಿನುಗೆ ಹ್ಯಾಪಿ ಜರ್ನಿ ಹೇಳ್ತೀನಿ ಮತ್ತೆ. ಸೊ ಇಲ್ಲಿ ಲೈವಲ್ಲಿ ಯಾರೂ ಇಲ್ಲ, ಬಟ್ ನಾನು ಮಾತಾಡ್ತಾ ಇದ್ದೀನಿ. ದಿನಕ್ಕೆ ಒಂದು ಲೈವ್ ಮಾಡಲೇಬೇಕು ಅಂತ ಮಾಡ್ತಾ ಇದ್ದೀನಿ. ನೋಡೋಣ, ನನ್ನ ಒಂದು ಚಾನಲ್ಗೆ ನಾನೇ ಟೈಮ್ ಕೊಡಬೇಕಲ್ವಾ. ಈಗ ಒಂದು ಮಗು ಥರ ನನ್ನ ಚಾನಲ್, ಅದಕ್ಕೆ ಪೋಷಣೆ ಕೊಟ್ಟರೆ ಅಲ್ವಾ ಒಂದು ಚಾನಲ್ ಬೆಳ್ಸೋಕ್ಕಾಗೋದು. ಎರಡೆರಡು ಸತಿ ನನಗೆ ಪ್ರಾಬ್ಲಮ್ ಆಗಿದೆ ಚಾನಲ್, ಎರಡಲ್ಲ ಆ್ಯಕ್ಚುಲಿ, ಹಾಂ ಎರಡೆರಡು ಸತಿ ವಾಚ್ ಅವರ್ ಡೌನ್ ಆಗಿದೆ. ಒಂದು ಸತಿ four thousand watch hour complete ಮಾಡಿದ್ದೆ, ಡೌನ್ ಆಯಿತು. ಮತ್ತೆ ಫೋರ್ ತೌಸಂಡ್ ಎರಡನೇ ಸತಿ ಫುಲ್ ಕಂಪ್ಲೀಟ್ ಮಾಡಿ ಡಾ ಇದು ಏನು ಮಾನಿಟೈಸೇಷನು ಆಗಿ ಒಂದು ಫೈವ್ ಡಾಲರ್ಸ್ವರೆಗೂ ಬಂದಿತ್ತು ಆಯಿತಾ. ಅದಾದಮೇಲೆ ಏನಾಯಿತು, ನಾನು ಸೌಜನ್ಯ ಅವ್ರ ಪ್ರಕರಣ ನಡೆಯುವಾಗ ಏನು ರೀಯೂಸ್ಡ್ ಕಂಟೆಂಟ್ ಹಾಕ್ಬಿಟ್ಟಿದ್ದೆ ಕುಡ್ಲ ರ್ಯಾಂಪೇಜ್ ಅವ್ರದ್ದು, ಮತ್ತು I think ಅದು ಒಂದು, ಮತ್ತು ಇನ್ನೊಬ್ರದ್ದು ಒಂದು ಚಾನಲ್ದು. ಸೊ ಅದೇನಾಗ್ಬಿಟ್ಟಿತ್ತು, ನನಗೆ ರೀಯೂಸ್ಡ್ ಕಂಟೆಂಟ್ ಬಂದ್ಬಿಡ್ತು. ಆ ಟೈಮಲ್ಲಿ ಸ್ವಲ್ಪ ನನಗೂ ಒಂದು ರೀತಿ ಅಷ್ಟೊಂದೆಲ್ಲ ನಡೀತಿತ್ತಲ್ವ ನ್ಯೂಸಲ್ಲಿ, ಒಂದು ರೀತಿ ಮನ್ಸು ಎಳೀತಾ ಇತ್ತು, ಏನಪ್ಪ ಅಷ್ಟು ಒಂದು ಕೆಟ್ಟ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಲ್ಲ ಅಂತ ಹೇಳಿ ಹಾಕ್ಬಿಟ್ಟಿದ್ದೆ ನನ್ನ ಚಾನಲಲ್ಲಿ. ಯಾರ್ದು ಕುಡ್ಲ ರ್ಯಾಂಪೇಜ್ ಅವ್ರದ್ದನ್ನೇ ಹಾಕ್ಬಿಟ್ಟಿದ್ದೆ. ಸೊ ಅದೇನಾಗಿದೆ, ರೀಯೂಸ್ಡ್ ಕಂಟೆಂಟ್ ಬಂದು ನಂದು ಮಾನಿಟೈಸೇಷನ್ ಹೋಗ್ಬಿಡ್ತು ಆಯಿತಾ. ತುಂಬ ಬೇಜಾರಾಯಿತು. ಮತ್ತು ಅದೆಲ್ಲ ವಿಡಿಯೋಸ್ ತೆಗೆದು ಮತ್ತು ಆಮೇಲೆ ವಿ ನಾನು ವಿಡಿಯೋನೇ ಮಾಡ್ತಾ ಇರಲಿಲ್ಲ, ಆ ಥರ ಪರಿಸ್ಥಿತಿ ಬಂದ್ಬಿಡ್ತು. ಹಂತ ಹಂತವಾಗಿ ತುಂಬಾ ನನಗೆ ಮಾನಸಿಕ ತೊಳಲಾಟಗಳು ಹೆಚ್ಚಾಗ್ತಾ ಬಂತು ನನ್ನ ಲೈಫಲ್ಲಿ. ಯಾಕಂದರೆ ನಾನು ಕೂಡ ಎಷ್ಟೋ ವರ್ಷಗಳಿಂದ ಒಬ್ಬಳೇ life ಲೀಡ್ ಮಾಡ್ತಾ ಇದ್ದೀನಿ. ವಿನು ಪರಿಚಯ ಇದ್ರೂ ಕೂಡ ಕೆಲ ಕೇವಲ ಒಂದು ಬೆರಳೆಣಿಕೆ ಅಷ್ಟು ಸಾಧ್ಯ ಅಷ್ಟೇ ನಾವು ಭೇಟಿಯಾಗಿರೋದು ಬಿಟ್ಟರೆ, ನಾನ್ನೂರು ಕಿಲೋ ನಾನ್ನೂರು plus kilometre, I think four ninety kilometres ದೂರ ಇದ್ದೀವಿ ಅಲ್ವಾ. ಪ್ರತಿಯೊಂದು ನಾನೇ ಹ್ಯಾಂಡಲ್ ಮಾಡ್ಕೊಳ್ಬೇಕು ಅಂತ ಅನ್ನುವಾಗ, I know ವಿನುಗೂ ಫ್ಯಾಮಿಲಿ ಇದೆ, ಅವರ ಅಮ್ಮ ಅಪ್ಪ ಎಲ್ಲ ಇದ್ದಾರೆ, ಅವರ ಏನು ದೊಡ್ಡಪ್ಪ ಚಿಕ್ಕಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲ ಇರ್ತಾರೆ, ಸರಿ. ಹಾಗಂತ ಹೇಳಿ ಇವಾಗ ನಾನು ಅದೇ ಹೇಳೋದು, ಇವಾಗ ಪ್ರೀತಿ ಅಂತ ಬಂದಾಗ ನಾವು ಇವಾಗ ಹುಡುಗರಾದವ್ರಿಗೆ ನಿಜ ಕಷ್ಟ ಇರುತ್ತೆ, ಫ್ಯಾಮಿಲಿನೂ ನೋಡಬೇಕು, ಈ ಕಡೆ ಪ್ರೀತಿ ಮಾಡಿರೋರು ನೋಡ್ಬೇಕು ನಿಜ. ಆದರೆ ನಾ ಹೇಳೋದು, ಸಿ ಒಂದು ಹುಡುಗ ಹುಡುಗಿ ಪ್ರೀತಿ ಮಾಡ್ತಿದಾರೆ ಅಂದ್ರೆ ನಮ್ಮಲ್ಲಿ ಬಾಂಡಿಂಗ್ ಚೆನ್ನಾಗಿತ್ತು ಅಂತಂದ್ರೆ ನಮ್ಮ ಸುತ್ತ ಇರೋರ್ನ ನಾವು ಚೆನ್ನಾಗಿ ಮಾ ನೋಡ್ಕೊಳ್ಬೋದು ಆಯ್ತಾ. ನಮ್ಮಿಬ್ರ ಮಧ್ಯೆ ಬಾಂಡಿಂಗ್ ಚೆನ್ನಾಗಿಲ್ಲ ಅಂದ್ರೆ ನಾವು ಸುತ್ತಮುತ್ತ ಇರೋರ್ನ ಯಾವ ರೀತಿ ನೋಡ್ಕೊಳ್ಬೋದು? ಖಂಡಿತ ಅದು ಸಾಧ್ಯ ಆಗೋದಿಲ್ಲ ಅಲ್ವಾ. ಹಾಗಾಗಿ ಒಂದು ದೇವರ ಸೃಷ್ಟಿ ಇದು, ಒಂದು ಹುಡುಗಿಗೆ ಹುಡುಗ ಆಗ್ಬೇಕು, ಹುಡುಗನಿಗೆ ಹುಡುಗಿ ಆಗ್ಬೇಕು, ಯಾರು ಹೆಚ್ಚು ಯಾರು ಕಮ್ಮಿ ಅನ್ನುವಂಥದ್ದಲ್ಲ. So equally both are important. ನನ್ಗೆ ಇಷ್ಟೇ ಸ್ನೇಹಿತರೆ ನಾನು ಹೇಳೋದು, ಹುಡುಗಿರ್ನ ಕೇವಲ ಮಾಡಿ ಹುಡುಗರು ಮಾತ್ರ ಗ್ರೇಟ್ ಅನ್ನೋದು ಅದು ತಪ್ಪಾಗುತ್ತೆ. ಹುಡುಗಿರಲ್ಲಿ ಒಂದು ಶಕ್ತಿ ಏನಿದೆ ಅದನ್ನ ಹುಡುಗರು ಗೌರವಿಸ್ಬೇಕು, ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕು. ಆಗ್ಲೇನೆ ಹುಡುಗರಿಗೆ ಒಂದು ಬೆಲೆ ಇರುವಂಥದ್ದು, ಅದು ಯಾರೇ ಆಗಿರ್ಬೋದು ಆಯ್ತಾ.
ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅಷ್ಟೇ ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ ದಿನ ನಂದು, ಚೆನ್ನಾಗಿತ್ತು. ಹ್ಮ್ ಎಲ್ರಿಗೂ ಅಷ್ಟೇ ಹೇಳೋದು, ಹೋಪ್ಸ್ನ ಮಾತ್ರ ಕಳ್ಕೊಳ್ಬೇಡಿ. ನೀವು ಯಾವುದೇ ಒಂದು ಪರಿಸ್ಥಿತಿಲಿ ಇದ್ರೂ ಕೂಡ ನಿಮ್ಮ life ಪಾರ್ಟ್ನರ್ನ ಹುಡುಕ್ತಾ ಇದ್ರೆ, ಅಥವಾ ನೀವೇನಾದ್ರೂ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ನಲ್ಲಿದ್ದು ಅದರಿಂದ ಹೊರಗೆ ಬ ಬರಬೇಕು ಅಂತ ಅನ್ಕೊಳ್ತಾ ಇದ್ರೆ, ಅಥವಾ ತುಂಬ ಸಫರ್ ಆಗ್ತಾ ಇದ್ರೆ ಟಾಕ್ಸಿಕ್ ರಿಲೇಶನ್ಶಿಪ್ ಅಥವಾ ಟಾಕ್ಸಿಕ್ ಮ್ಯಾರೇಜ್ ರಿಲೇಶನ್ಶಿಪ್ಪಲ್ಲಿದ್ದು ತುಂಬ ಸಫರ್ ಆಗ್ತಾ ಇದ್ರೆ, ಖಂಡಿತವಾಗ್ಲೂ ನೀವು ಅದರಿಂದ ಹೊರಗೆ ಬರಬಹುದು. You can take steps, ಓಕೆನಾ? Always you know you have every you know right to take your own decision, ಆಯಿತಾ? ನಿಮ್ಮ ಒಂದು ಧ್ವನಿನ ಅಡಗಿಸ್ಕೊಳ್ಬೇಡಿ. ನಿಮ್ಮ ಒಂದು ನೆಮ್ಮದಿ, ಶಾಂತಿ, ನಿಮ್ಮ ಒಂದು ಏನು ಏನಂತಾರೆ, ಬೇಸಿಕ್ ರೈಟ್ಸ್ ಅಂತ ಹೇಳ್ತಾರೆ, ನಿಮ್ಮ ಒಂದು ಸ್ವಾತಂತ್ರ್ಯ ಯಾರು ಕಸಿದುಕೊಳ್ಳೋ ರೀತಿ ಮಾಡಬೇಡಿ ಅಷ್ಟೇ, ಓಕೆನಾ? ಬಟ್ ಇನ್ನೊಬ್ಬರನ್ನ ನೀವು ಪ್ರೀತಿ ಮಾಡ್ತೀರಿ ಅಂತ ಅಂದರೆ ಅವ್ರಿಗೆ ಟೈಮ್ ಕೊಡಿ, ಅವರ ಭಾವನೆಗಳಿಗೆ ಸ್ಪಂದಿಸಿ ಅಷ್ಟೇ ಹೇಳೋದು ನಾನು, ಓಕೆನಾ? ಹ್ಮ್ ಕೆಲವರು ಭಾವನೆಗಳಿಗೆ ಸ್ಪಂದಿಸೋದಿಲ್ಲ, ಜೊತೆಲಿದ್ರು ಕೂಡ ಒಬ್ಬರೇ ಫೀಲಿಂಗ್ ಬರೋ ಥರ ಮಾಡಿಬಿಡ್ತಾರೆ. ಆ ರೀತಿ ಆಗಬಾರ್ದು ಅಷ್ಟೇ ನಾನು ಹೇಳೋದು, ಓಕೆನಾ? ಸೊ ಕೆಲವು ಸತಿ ಮೈಕ್ ಆನ್ ಇರಲ್ಲ, ಅದಕ್ಕೇನೆ ಅಷ್ಟೇ ಸ್ನೇಹಿತರೆ. ಏನಂತಂದ್ರೆ ಹುಡುಗಿರು ಸ್ಟ್ರಾಂಗ್ ಆಗಬೇಕು ಅಷ್ಟೇ ನಾನು ಹೇಳೋದು. Just be yourself, ಆಯಿತಾ? Speak for yourself, ಆಯಿತಾ? Be you and speak for yourself. Nobody will speak for yourself. ಯಾರು ಬಂದು ನಿಮ್ಮ ಪರವಾಗಿ ಮಾತಾಡಲ್ಲ, ನಿಮಗೆ ನೀವೇ ಮಾತಾಡಬೇಕು, ಓಕೆನಾ? Just keep going, never give up, ಓಕೆನಾ? Love you all. ನನ್ನ ಫಾಲೋವರ್ಸ್ ಆದವರು, ನನ್ನ ಫಾಲೋವರ್ಸ್ ಅಂತ ಹೇಳಲ್ಲ, ನನ್ನ ಫ್ಯಾಮಿಲಿ ಆದಂಥವ್ರು, ಅಂದರೆ ಯಾ ಸೋಷಿಯಲ್ ಮೀಡಿಯಾಗೆ ಫಾಲೋ ಅಥವಾ ಸಬ್ಸ್ಕ್ರೈಬರ್ ಅಂತ ಇರ್ಬೋದು, ಬಟ್ ಮನಸ್ಸಲ್ಲಿ ಯಾವತ್ತಿದ್ರೂ ಕೂಡ ನೀವು ನನ್ನ ಫ್ಯಾಮಿಲಿ, ನನ್ನ ಫ್ಯಾಮಿಲಿಯಲ್ಲಿ ಇರೋವಂಥವ್ರು ನೀವೆಲ್ಲರೂ ಕೂಡ ಒಂದು ರೀತಿ ಗಟ್ಟಿತನದಲ್ಲಿ ಇರಬೇಕು ಅಂತ ಬಯಸ್ತೀನಿ. ಯಾರೇ ಹೆಣ್ಮಕ್ಳು ಇರ್ತೀರಿ, ಒಂದು ಏನು ಆ ಒಂದು ಶಕ್ತಿ ಇದೆ ನಿಮ್ಮಲ್ಲಿ, ಅದನ್ನ ಕಂಡ್ಕೊಳ್ಬೇಕು. ಎಲ್ಲರೂ ಒಂದು ಬೋಲ್ಡಾಗಿ ಇರಬೇಕು, ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಂಥದ್ದೇ ಪರಿಸ್ಥಿತಿಯಲ್ಲಿ ಇರಿ ನೀವು, you just trust the process, just keep going, trust the timing, trust God. ನೋಡಿ, ಇವತ್ತಿನ ದಿವಸ ನಾನು ವಿನು ಬಂದಿದ್ದಾನೆ, ಕಾಂತಾರ ಟೂ ಮೂವಿ ನೋಡಿದ್ದೀವಿ. ಇದೇ ಮೂರು ವರ್ಷಕ್ಕೆ ಮುಂಚೆ, ಇದೇ ಮೂರು ವರ್ಷಕ್ಕೆ ಮುಂಚೆ, ಇದು ನವೆಂಬರ್ ಸ್ನೇಹಿತರೆ, ಹೆಂಗೆ ಟೈಮಿಂಗ್ ಇದೆ ನೋಡಿ. ಇವಾಗ ನವೆಂಬರ್ ಅಲ್ವಾ, ಇದೇ ಮೂರು ವರ್ಷಕ್ಕೆ ಮುಂಚೆ ನವೆಂಬರಲ್ಲಿ ಕಾಂತಾರ ಫಸ್ಟ್ ಮೂವಿ ನೋಡಿದ್ವಿ. ಅದಾದ್ಮೇಲೆ ಮೂರು ವರ್ಷ, ಮೂರುವರೆ ವರ್ಷ ಆದರೂ ಕೂಡ ನಾನು ಎಷ್ಟು ದೂರ ಇರುವಾಗಲೂ ನನ್ನ ಒಂದು ಎಷ್ಟೋ ಒಂದು ಹತ್ಕೊಂಡು ನಾನು ಒಬ್ಬಳೇ ಇರೋಂಥ ದಿನಗಳಲ್ಲಿ ಯಾವತ್ತೂ ವಿನು ನನಗೆ ಬಂದು ಒಂದು ಸಮಾಧಾನ ಮಾಡುವ ರೀತಿಯಲ್ಲಿ, ಅಂದರೆ.
ನನಗೆ ಬೇಕು ಅನ್ನಿಸ್ದಾಗ ನನಗೆ ಒಂದು ಯಾರೋ ಇರ್ಬೇಕಾಗಿತ್ತಪ್ಪ, ನಾನು ಒಂದು ಏನೋ ಒಂದು ಶೋಲ್ಡರ್ ಇರ್ಬೇಕಲ್ವ, ನಾವು ಒಂದು ಪ್ರೀ ಯಾರು ಇಲ್ದಿರ ಬದುಕೋ ಕೆಪಾಸಿಟಿನೂ ಇದೆ ಗರ್ಲ್ಸ್ಗೆ. ಅದಕ್ಕೆ ನಾನೇ ಸಾಕ್ಷಿ, ನಾನು ಅದನ್ನು ಮೆಟ್ಟಿ ನಿಂತಿರೋಳು, ಯಾರೂ ಬೇಡಪ್ಪ ಅಂತ ಕ ನಾನೊಬ್ಳೆ ಬದುಕ ಕಲಿಯುವಂಥ ಪರಿಸ್ಥಿತಿ ಇದ್ದಾಗ ವಿನು ನನ್ನ ಲೈಫ್ಗೆ ಎಂಟ್ರಿ ಕೊಟ್ಟಿದ್ದಾಯ್ತು. ಅದಾದ್ಮೇಲೂ ವಿನು ಲೈಫ್ಗೆ ಎಂಟ್ರಿ ಕೊಟ್ಟಾದ್ಮೇಲೂ ಅವನು ಕೂಡ ಇನ್ನೊಂದಷ್ಟು ಪಾಠಗಳನ್ನ ಆ್ಯಡ್ ಆನ್ ಥರ, ಎಕ್ಸ್ಟ್ರಾ ಬೋನಸ್ ಥರ. ಮೊದಲೇ ಒಂದಷ್ಟು ಆ್ಯಕ್ಚುಲಿ ವಿನು ಇಂದ ನಾನೇನು ಆ ಥರ ಸ ಬೇರೆ ಥರ ತುಂಬ ಮಾನಸಿಕ ತೊಳಲಾಟ ಹಾಗೆ ನಾನು ಅನುಭವಿಸಿಲ್ಲ. ನಾನು ನಮ್ಮ ಫ್ಯಾಮಿಲಿ ಟಾಕ್ಸಿಸಿಟಿಯಿಂದ, ಜೊತೆಗೆ ನನ್ನ ಒಂದು ಪ್ರೀವಿಯಸ್ ಮ್ಯಾರೇಜ್ ರಿಲೇಷನ್ಶಿಪ್ಪಿಂದ ಟಾಕ್ಸಿಸಿಟಿ, ಮೆಂಟಲ್ ಟಾರ್ಚರ್ ಜಾಸ್ತಿ ನನಗೆ ಆಯಿತಾ. ನನ್ನ life ಎಷ್ಟೋ ಜನ ಹೆಣ್ಮಕ್ಳಲ್ಲಿ ಫಿಸಿಕಲ್ ಅಬ್ಯೂಸ್ ಅನ್ನೋದಿರುತ್ತೆ, ಬಟ್ ನನ್ನ ಲೈಫಲ್ಲಿ ಮೆಂಟಲ್ ಅಬ್ಯೂಸ್ ಸಿಕ್ಕಾಪಟ್ಟೆ ಇತ್ತು ಆಯಿತಾ. ಅದು ಯಾರು ಬೇಡಪ್ಪ, ನಾನು ಒಬ್ಳೆ ಬದುಕೋಣ ಅನ್ನೋ ಟೈಮಿಗೆ ವಿನು ಸಿಕ್ಕಿದ್ದು. ಬಟ್ ವಿನು ಸಿಕ್ಕಿದ್ಮೇಲೂ ಅವನು ನನಗೆ ಅವನು ಇಲ್ದಿರಾನು ಬದುಕ್ಬೋದು ಅಂತ ಕಲಿಸ್ಕೊಟ್ಟವನು ವಿನು. ಆದ್ರೆ ಇವಾಗ ಮತ್ತೆ ವಿನು ಇಲ್ಲ, ನಾನು ಮತ್ತೆ ನಿನ್ನ ಲೈಫ್ಗೆ ಎಂಟ್ರಿ ಆಗ್ತೀನಿ ಅಂತಾನು ಬಂದಿದ್ದಾನೆ ಆಯ್ತಾ. ಈಗ ಇದ್ದಾನೆ ತ್ರೀ ಇಯರ್ಸ್ ಇಂದ. We are in long distance relationship, we are in just in calls, we are just in messages, ಓಕೆನಾ. ಬಟ್ ಯಾವಾಗಲೂ ಒಂದು ಬೆರಳೆಣಿಕೆ ಸಾತಿ ಬಂದಿರೋದು, ಅವ್ರ ಜೊತೆಗೆ ನಾನು ಎಲ್ಲ ಸಮಸ್ಯೆಗಳನ್ನ ನಾನು ಒಬ್ಳೇ ಫೇಸ್ ಮಾಡುವಂಥದ್ದು. ಮತ್ತೆ ಈಗ ವಿನು ಮತ್ತು ನನ್ನ ಲೈಫ್ಗೆ ಎಂಟ್ರಿ ಕೊಟ್ಟಿರೋ ಇದೆಲ್ಲ ಇದೆಲ್ಲ ನೋಡುವಾಗ ಏನನ್ಸುತ್ತೆ ಅಂದ್ರೆ, ಸಿ ತ್ರೀ ಇಯರ್ಸ್ ಮುಂಚೆ ನಾವು ಕಾಂತಾರ ಮೂವಿ ನೋಡಿದ್ವಿ ಅಲ್ವಾ, ಅದಾಗಿ ತ್ರೀ ಇಯರ್ಸ್ ಆದ್ಮೇಲೆ ಇವತ್ತು ಮತ್ತೆ ಬರ್ ನಾವಿಬ್ರು ಸೇರಿ ಕಾಂತಾರ ಟೂ ಮೂವಿ ಹೋಗಿದೀವಿ ಅಂತಂದ್ರೆ, see this is the power of being you ಆಯ್ತಾ. ನಾನು ನಾನಾಗಿದ್ದಕ್ಕೆ ಮತ್ತೆ ನನಗೆ ಏನು ನನ್ನ ಪ್ರೀತಿ ಸುಳ್ಳಾಗಿರ್ಲಿಲ್ಲ ಅನ್ನೋದು ಇಲ್ಲಿ ನಿಜವಾಗ್ಲೂ ಪ್ರೂವ್ ಆಯಿತು. ವಿನು ಪ್ರೀತಿ ಕೂಡ ಸುಳ್ಳಾಗಿರ್ಲಿಲ್ಲ ಅನ್ನೋದು ಪ್ರೂವ್ ಆಯಿತು. ಅವನು ಕೂಡ ನಿಜವಾಗ್ಲೂ ಪ್ರೀತಿ ಮಾಡಿದ್ದಕ್ಕೆ ನನ್ನನ್ನು ಭೇಟಿ ಮಾಡೋದಕ್ಕೆ ಬಂದಿದ್ದಾನೆ. ನಾನು ಕೂಡ ನಿಜವಾಗ್ಲೂ ಪ್ರೀತಿ ಮಾಡಿದ್ದಕ್ಕೆ ಆ ನಾನು ಅವನ್ನ ಭೇಟಿಯಾಗೋ ರೀತಿ ಆಗಿದೆ. ಈ ರೀತಿ ಕೆಲವು ಸತಿ ಏನಾಗುತ್ತೆ ಗೊತ್ತಾ, ಆ ಈಗ ಸನ್ ಅಂಡ್ ಮೂನ್ ಅಂತ ಹೇಳ್ತಾರಲ್ವಾ, ಲೈಟ್ ಅಂಡ್ ಶ್ಯಾಡೋ ಎರಡೂ ಇರ್ಬೇಕು ಲೈಫಲ್ಲಿ. ಒಬ್ಬ ಮನುಷ್ಯ ಅಂದಮೇಲೆ ಡಾರ್ಕ್ನೆಸ್ ಇರುತ್ತೆ, ಲೈಟ್ನೆಸ್ ಇರುತ್ತೆ. ಕೆಲವರಲ್ಲಿ ಡಾರ್ಕ್ನೆಸ್ ಜಾಸ್ತಿ ಇರುತ್ತೆ, ಕೆಲವರಲ್ಲಿ ಲೈಟ್ನೆಸ್ ಜಾಸ್ತಿ ಇರುತ್ತೆ. ಇದು ಎರಡೂ ಇದ್ರೇನೆ life ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಬರೀ ಒಳ್ಳೆತನ ಇದ್ಬಿಟ್ರೆ ಅಷ್ಟು ಸರಿ ಅನ್ಸಲ್ಲ. ತುಂಬ ಕೆಟ್ಟತನ ಇದ್ರೆ ಅದು ಏನಷ್ಟು ಸರಿ ಅನ್ಸೋದಿಲ್ಲ. ಸೊ ಲೈಟ್ನೆಸ್ ಆ್ಯಂಡ್ ಡಾರ್ಕ್ನೆಸ್ ಎರಡೂ ಕೂಡ ಇದ್ರೆ life ತುಂಬ ಚೆನ್ನಾಗಿರುತ್ತೆ. ಎರಡು ಜೊತೆ ಜೊತೆಲಿ ಹೋಗ್ತಾ ಇದ್ರೆ ಎರಡಕ್ಕೂ ಬೆಲೆ ಇರುತ್ತೆ ಅಷ್ಟೇ ನಾನು ಹೇಳೋದು. But never give up, okay? Never give up. ಮತ್ತೆ ನೀವು ಸುಮ್ಮ ಸುಮ್ಮನೆ ನಿಮ್ಮ ತಪ್ಪಿಲ್ದಿರ ನೀವು ಸಾರಿ ಕೇಳೋದು ಅಥವಾ ಸುಮ್ಮ ಸುಮ್ಮನೆ ನೀವು ತಲೆ ಬಾಗುವಂಥದ್ದು ಮಾಡಿ, ತಪ್ಪಿದ್ರೆ ಖಂಡಿತವಾಗ್ಲೂ ಸಾರಿ ಕೇಳಿ, ತಿದ್ದುಕೊಳ್ಳಿ. ಸುಮ್ಮನೆ ಸಾರಿ ಕೇಳುವಂಥದ್ದಲ್ಲ, ತಿದ್ದುಕೊಳ್ಳಿ ಅಷ್ಟೇ ನಾ ಹೇಳೋದು, ಓಕೆನಾ? ಸೊ ಇಷ್ಟ ಆಗಿತ್ತು ಸ್ನೇಹಿತರೆ. ನಾನು ಅವಾಗ್ಲಿಂದ ಎಂಡ್ ಮಾಡೋಣ ಅಂತಿದ್ದೀನಿ, ಮಾತಾಡ್ತಾನೆ ಇದ್ದೀನಿ. ನಂಗೆ ಯಾಕಂದರೆ ನನಗೆ ನಾನು ಸಾಕಷ್ಟು ಮಾನಸಿಕ ತೊಳಲಾಟಗಳಿಂದ ಹೊರಗೆ ಬಂದು ಇಷ್ಟು ಮಾತಾಡ್ತಾ ಇರೋದು ಆಯ್ತಾ. ತುಂಬ ಮಾನಸಿಕ ತೊಳಲಾಟಗಳು ಇತ್ತು ನನ್ನ ಲೈಫಲ್ಲಿ. ನನಗೆ ಹೆಣ್ಮಕ್ಳ ಬಗ್ಗೆ ತುಂಬಾನೇ ಒಂದು ಮನಸ್ಸಲ್ಲಿ ನನಗೆ ಪ್ರೀತಿ ಕನ್ಸರ್ನ್ ಎಲ್ಲ ಇದೆ. ಎಲ್ಲಿ ಮೂಲೆಯಲ್ಲಿ ಇರ್ತಾರೋ, ಯಾವ ಹೆಣ್ಮಗು ಮೂಲೆಯಲ್ಲಿ ಒದ್ದಾಡ್ತಾ ಇದೆಯೋ ಅಂತ ನನಗೆ ಅದೇ ತಲೆನಲ್ಲಿ ಓಡ್ತಾ ಇರುತ್ತೆ. ಹೆಣ್ಮಕ್ಳು ತುಂಬ ಅನುಭವಿಸ್ತಾರೆ ಸ್ನೇಹಿತರೆ, ತುಂಬ ಅನುಭವಿಸ್ತಾರೆ ಹೆಣ್ಮಕ್ಳು. ಸೊ ಧ್ವನಿ ಎತ್ತಬೇಕು, ನಿಮ್ಮ ಒಂದು ನೆಮ್ಮದಿ ಶಾಂತಿ ನೀವೇ ಕಾಪಾಡ್ಕೊಳ್ಬೇಕು. ಯಾರು ಬಂದು ನಿಮ್ಗೆ ಪರವಾಗಿ ಮಾತಾಡಲ್ಲ, ನಿಮಗೆ ನೀವೇ ಮಾತಾಡಬೇಕು. Just be yourself, ಓಕೆನಾ? Just be yourself, be with you, ಓಕೆನಾ? ಓಕೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಏನೋ ಒಂದು ರೀತಿ ಸೌಂಡ್ ಆಗ್ತಿತ್ತು ಇಲ್ಲಿ. ಈ ಒಂದೇನಾದ್ರೂ ಒಂದು ಕ್ರಿಮಿ ಕೀಟಗಳು ಇರುತ್ತಲ್ಲ ಒಂದು ನೋಡಿ, ಈ ಟೈಮಲ್ಲಿ ಇಲ್ಲಿ ಉಡುಪಿನಲ್ಲಿ ಒಂಥರ ಸೌಂಡ್ ಬರುತ್ತೆ ನೈಟ್ ಟೈಮ್. ಸಿಟಿಲೆಲ್ಲ ಆ ಥರ ಬರೋದಿಲ್ಲ. ಒಟ್ಟಿನಲ್ಲಿ ಆರಾಮ್ ಅನಿಸ್ತಾ ಇದೆ, ಫೀ ರಿಲ್ಯಾಕ್ಸ್ಡ್ ಫೀಲ್ ಇದೆ ಇವತ್ತು. ನೋಡೋಣ, ಎವ್ರಿ ಡೇ is different, ಎಲ್ಲ ದಿನ ಒಂದೇ ಥರ ಇರಲ್ಲ. ಮೊನ್ನೆ ಎಲ್ಲ ಸ್ವಲ್ಪ ಜಾಸ್ತಿ ನಂಗೆ ಡಿಪ್ರೆಸ್ ಫೀಲ್ ಆಗಿ ಲೈವ್ ಬಂದು ವಿಡಿಯೋ ಮಾಡಿದ್ದೆ. ಇವತ್ತು ಸ್ವಲ್ಪ ಬೆಟರ್ ಫೀಲ್ ಆಗ್ತಾ ಇದೆ. ಎನಿವೇಸ್, ನನ್ನ ಜೀವನದಲ್ಲಿ ಏನು ನಡೀತಾ ಇದೆ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. Let's keep going. ಯಾರಿಗಾದ್ರೂ ಒಬ್ರಿಗೆ ಮೋಟಿವೇಶನ್ ಆಗ್ಬೋದು, ಹ್ಮ್ ಅಷ್ಟೇ ಸಾಕು ನಂಗೆ. ಒಬ್ರಿಗೆ ಮೋಟಿವೇಶನ್ ಆದರೂ ಅಷ್ಟೇ ಸಾಕು. ನೋಡ್ತಾ ಇರಿ ನನ್ನ ಒಂದು ವ್ಲಾಗ್ಸ್ಗಳನ್ನ, ಓಕೆನಾ? ಅಷ್ಟೇ ಸ್ನೇಹಿತರೆ, love you all, take care, bye. ಊಟ ಆಯ್ತಾ ಎಲ್ರದು ಅಂತ ತಿಳಿಸಿ. ಟೈಮ್ ಟೈಮ್ಗೆ ಊಟ ಮಾಡಿ, ಟೈಮ್ ಟೈಮ್ಗೆ ನೀರು ಕುಡೀರಿ. Just be healthy, stay healthy, body movement ಮಾಡ್ತಾ ಇರಿ. ಆದಷ್ಟು ನಾವೊಂದು ಆರೋಗ್ಯವಾಗಿರೋದಕ್ಕೆ ಪ್ರಯತ್ನ ಮಾಡೋಣ, ನಮ್ಮನ್ನು ನಾವೇ ಕೇರ್ ಮಾಡ್ಕೊಳ್ಳೋಣ, ಡೀಪ್ ಬ್ರೀತಿಂಗ್ ಮಾಡೋಣ, ಆಯಿತಾ? ಸೊ ಬ್ರೀತಿಂಗ್ ಎಕ್ಸಸೈಸ್ ಎಲ್ಲ ಮಾಡಬೇಕು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ನಾನು ಕೂಡ ಬಾಡಿ ಮೂವ್ಮೆಂಟ್ ಮಾಡಬೇಕು, ಇನ್ಮೇಲೆ ಎಕ್ಸಸೈಸು ರೆಗ್ಯುಲರ್ ಆಗಿ ಮಾಡಬೇಕು ಅಂತ ಅಂದ್ಕೊಳ್ತಾ ಇದೀನಿ. ನೋಡೋಣ ಯಾವ ಥರ ಹೋಗುತ್ತೆ ಅಂತ ಹೇಳಿ.
ನೋಡೋಣ, ಅಪ್ಡೇಟ್ ಕೊಡ್ತೀನಿ. ಎನಿವೇಸ್, ಮತ್ತೆ ಹೇಳ್ತಾ ಇದ್ದೀನಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು Positive Vibes Karnataka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ಭಾಗವಹಿಸಿ. ನಾರ್ಸಿಸಿಸಮ್ ರಿಕವರಿ, ಟಾಕ್ಸಿಕ್ ರಿಲೇಷನ್ಶಿಪ್ಗಳಲ್ಲಿ ಯಾರಾದ್ರು ಬಳಲ್ತಾ ಇದ್ರೆ ಅದರಿಂದ ಹೊರ ಹೊರಗೆ ಹೇಗೆ ಬರಬೇಕು ಅನ್ನುವ ನಿಟ್ಟಿನಲ್ಲಿ ಇರುವಂತಹ ವಿಡಿಯೋಸ್ಗಳು ನನ್ನ ಚಾನಲಲ್ಲಿ ಇದೆ, ದಯವಿಟ್ಟು ಚೆಕ್ ಮಾಡಿ. ಖಂಡಿತವಾಗ್ಲೂ ಯೂಸ್ ಆಗುತ್ತೆ ನಿಮಗೆ. ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ತಾ ವಿಡಿಯೋಸ್ಗಳನ್ನ ನೋಡ್ತಾ ಬನ್ನಿ, ಆಯ್ತಾ? ಸುಮ್ಮನೆ ಏನು ಹಾಗೆ ನೋಡ್ತಾ ಇದ್ರೆ ನಿಮಗೂ ಕೂಡ ಟೈಮ್ ವೇಸ್ಟ್ ಆಗುತ್ತೆ. ಬೇಡ, ನಿಮ್ಮ time is very very precious. ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ತಾ ಕೆಲ ಎಷ್ಟೋ ವಿಚಾರಗಳು ಈ ಒಂದು ನಾರ್ಸಿಸಮ್ ರಿಕವರಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಚೆಕ್ ಮಾಡಿ. Let's keep going, ಓಕೆನಾ? Love you all, take care, take care ಸ್ನೇಹಿತರೆ. ಅದೇನೋ ಒಂದು ರೀತಿ ಬೇರೆ ರೀತಿ ಬಂದ್ಬಿಡ್ತು ಮಾತಾಡಿದ್ದು. I am just expressing myself. ನಾನು ಕೂಡ ಇನ್ನು ಮಾತಾಡೋದು ಕಲಿತಾ ಇದ್ದೀನಿ, because I was trying to find myself. ನಾ ನನ್ನ ಒಂದು ಐಡೆಂಟಿಟಿ ಕೂಡ, ಯಾರು ನಾನು, ನನ್ನ ಐಡೆಂಟಿಟಿ ಹುಡ್ಕೋದ್ರಲ್ಲೇ ಇದ್ದೆ ನಾನು ಇಷ್ಟು ವರ್ಷ, ಆಯ್ತಾ? ಯಾರು ನಾನು, ಒಂದೊಂದು ವಿಡಿಯೋಲಿ ಒಂದೊಂದು ರೀತಿ ಒಂದು ಮಾತಾಡಿದ್ದೀನಲ್ವಾ. ಅಂದರೆ ನಮ್ಮ ಐಡೆಂಟಿಟಿ ಹೀಗೆ ಅಂತ ಫಿಕ್ಸ್ ಆಗಿರಲ್ಲ. ಪ್ರತಿ ಒಂದು ಟೈಮಲ್ಲಿ ನಾವು ಒಂದೇ ರೀತಿ ಇರಲ್ಲ. We will be evolving, better versions ಆಗ್ತಾ ಹೋಗ್ತಾ ಇರ್ತೀವಿ. ಅವಾಗ ನಾವು ಚೇಂಜ್ ಆಗ್ತಾ ಇರ್ತೀವಿ. ನನ್ನ ಹಳೆ ವಿಡಿಯೋ ನೋಡಿದಾಗ ಹೇಗಿದ್ನೋ ಇವಾಗ ನಾನು ಹಾಗಿಲ್ಲ ಅಲ್ವಾ? ಹಾಗಾಗಿ ಎವಾಲ್ವ್ ಆಗ್ತಾ ಇರ್ತೀವಿ, ಚೇಂಜ್ ಆಗ್ತಾ ಇರ್ತೀವಿ. ಬಟ್ ಏನೇ ಚೇಂಜ್ ಆದ್ರೂ ನಮ್ಮ ಒಂದು ಇನ್ನರ್ ವಾಯ್ಸ್, ಒಳಗಡೆ ಧ್ವನಿ ಅನ್ನೋದಿರುತ್ತಲ್ವ, ಅದಕ್ಕೆ ಗಮನ ಕೊಡಬೇಕು. ನಮ್ಮ ಒಂದು ಆತ್ಮನ ಸಂಸ್ಕರಣೆ ಮಾಡ್ಕೊಳ್ತಾ ಅದನ್ನ ಎವಾಲ್ವ್ ಮಾಡ್ತಾ ಹೋಗ್ಬೇಕು. ಸಿ, ಯಾರು ಪರ್ಫೆಕ್ಟ್ ಅಲ್ಲ. ನಾನು ಹೇಳ್ತೀನಲ್ಲ, I am not perfect, ಆಯ್ತಾ? I am not perfect. So ಯಾರು ಪರ್ಫೆಕ್ಟ್ ಇಲ್ಲ, ಆಯ್ತಾ? ಪರ್ಫೆಕ್ಟ್ ಯಾರು ಇಲ್ಲ, ಅಷ್ಟೇ ಹೇಳೋದು. ಹೇಗಿದ್ದೀವೋ ಹಾಗೆ ನಾವು ಇರೋದು ಅದೇ ಬೆಸ್ಟ್, ಅಷ್ಟೇ. ಬೇರೆ ಯಾರಿಗೋಸ್ಕರನೂ ನಾವು ಮುಖವಾಡ ಹಾಕೊಂಡು ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು, ನಾವ್ ಹೆಂಗಿದೀವೋ ಹಂಗೆ ತೋರ್ಸೋಣ. ನಿದ್ದೆ ಬರ್ತಾ ಇದೆ. ಹರ್ಷದು ಮೆಸೇಜ್ ಬಂತು, ನನ್ನ ಫ್ರೆಂಡ್ದು. ಫಸ್ಟ್ ಅಶೋಕ್ ಮೆಸೇಜ್ ಹಾಕ್ಬಿಟ್ಟಿದ್ದೆ ಮನೆಗೆ ಬಂದೆ ಅಂತ ಹೇಳಿ. ನನಗೆ ಏನೇ ಆದ್ರೂ ಲೈಫಲ್ಲಿ ಅಶೋಕ್ ಫಸ್ಟ್ ಹೇಳ್ಬಿಡ್ಬೇಕು, ಆಗ್ಲೇ ಸಮಾಧಾನ. ಯಾಕಂದ್ರೆ she is my bestie, my sister from another mother, ಆಯ್ತಾ? ಓಕೆ, ನನಗೆಲ್ಲ ಅವಳು ಬರೀ ಸಿಸ್ಟರ್ ಅಂತಲ್ಲ, ಮೈ ಸೋಲ್ಮೇಟ್ ಅಂತಾನೆ ಹೇಳ್ಬೋದು, ಬೆಸ್ಟಿ ಸೋಲ್ಮೇಟ್ ಅಂತ ಹೇಳ್ಬೋದು. ನಾವು ಸ್ಕೂಲ್ ಸಣ್ಣ ವಯಸ್ಸಿಂದ ಕೂಡ ಒಟ್ಟಿಗೆ ಓದಂಥವ್ರು ಅಷ್ಟೇ ಸ್ನೇಹಿತರೆ. ನಾನು ಹೇಳೋವಂಥದ್ದು ಜಸ್ಟ್ ಬಿ your self, ಓಕೆನಾ? Just be yourself, just be with you. ನೀವು ನಿಮ್ಮ ಜೊತೆ ಇರಿ, ಚೆನ್ನಾಗಿರಿ.
ಟೈಮಿಗೆ ಚ ಸರಿಯಾಗಿ ತಿಂತಾ ಇರಿ. ಯಾವುದೇ ಕಾರಣಕ್ಕೂ ಗಿವ್ ಅಪ್ ಮಾಡಬೇಡಿ. Just keep trusting the process, just keep going. Love you all, take care, bye. So ಮುಂದಿನ ವಿಡಿಯೋಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ vlogs ನೋಡ್ತಾ ಇರಿ. ಅಲ್ಲಿವರೆಗೂ thinkpositive, beanoptimist, lifeisbeautifulandmakethemostofit. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.